ಬಸವನಬಾಗೇವಾಡಿ ಪ್ರತ್ಯೇಕ ಪ್ರಾಧಿಕಾರದ ಪ್ರಭಾರಿ ಆಯುಕ್ತರಾಗಿ ನಾನು ನೇಮಕವಾಗಿದ್ದು, ಗ್ರಾಮದ ಪ್ರತಿಯೊಬ್ಬರು ಪ್ರಾಧಿಕಾರದೊಂದಿಗೆ ಸಹಕಾರ ನೀಡುವ ಮೂಲಕ ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರೆಯನ್ನ ಸಡಗರ ಸಂಭ್ರಮದಿಂದ ಆಚರಿಸೋಣ ಎಂದು ಬಸವನಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರದ ಪ್ರಭಾರಿ ಆಯುಕ್ತ ಗುರುನಾಥ ದಡ್ಥೆ ಹೇಳಿದರು. ಪಟ್ಟಣದ ಆರಾಧ್ಯ ದೈವ ಮೂಲ ನಂದೀಶ್ವರನ ದೇವಸ್ಥಾನದ ಆವರಣದಲ್ಲಿ ಶ್ರೀ ಬಸವೇಶ್ವರ ಸೇವಾ ಸಮಿತಿ ಸಹಯೋಗದಲ್ಲಿ ಬಸವೇಶ್ವರ ಜಾತ್ರಾ ಉತ್ಸವ ಸಮಿತಿ ಪದಾಧಿಕಾರಿಗಳ ಆಯ್ಕೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ಪಟ್ಟಣದಲ್ಲಿ ಪ್ರತಿ ವರ್ಷ ನಂದೀಶ್ವರ ಜಾತ್ರೆಯು ವಿಶೇಷವಾಗಿ ಆಚರಣೆಯಾಗುತ್ತದೆ. ಈ ಬಾರಿ ವಿಶೇಷವಾಗಿ ಬಸವನಬಾಗೇವಾಡಿ ಪ್ರತ್ಯೇಕ ಪ್ರಾಧಿಕಾರಕ್ಕೆ ನಾನು ಆಯುಕ್ತನಾಗಿ ನೇಮಕವಾಗಿದ್ದು ಬಸವೇಶ್ವರರ ಸೇವೆ ಮಾಡಲು ಉತ್ಸುಕನಾಗಿದ್ದೇನೆ ಎಂದರು. ಬಸವೇಶ್ವರ ಸೇವಾ ಸಮಿತಿ ಅಧ್ಯಕ್ಷ ಈರಣ್ಣ ಪಟ್ಟಣಶೆಟ್ಟಿ ಮಾತನಾಡಿ, ಪ್ರತಿವರ್ಷ ಜಾತ್ರೆ ವಿಜೃಂಭಣೆಯಿಂದ ಆಚರಣೆಯಾಗಬೇಕಾದರೆ ಗ್ರಾಮದ ಯುವಕರ ಹಿರಿಯರ ಸಹಕಾರ ಮುಖ್ಯವಾಗಿರುತ್ತದೆ. ಅಧ್ಯಕ್ಷ ಯಾರೇ ಆಗಲಿ ಎಲ್ಲರೂ ಒಟ್ಟಾಗಿ ಜಾತ್ರೆ ಮಾಡಬೇಕು. ಒಂದು ತಿಂಗಳ ಕಾಲ ಪ್ರವಚನ ಜರುಗಲಿದೆ. ಐದು ದಿನಗಳ ಕಾಲ ನಡೆಯುವ ಜಾತ್ರೆಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ. ಜಾತ್ರೆಗೆ ಭಕ್ತರು ನೀಡಿರುವ ದೇಣಿಗೆಯನ್ನ ಪಾರದರ್ಶಕವಾಗಿ ಲೆಕ್ಕಪತ್ರ ಮಾಡಲಾಗುತ್ತದೆ ಎಂದರು. ಇನ್ನೂ ಇದೇ ವೇಳೆ ಶ್ರೀ ಬಸವೇಶ್ವರ ಜಾತ್ರಾ ಉತ್ಸವ ಸಮಿತಿಯ ಅಧ್ಯಕ್ಷರನ್ನಾಗಿ ರವಿ ಎಂ ರಾಠೋಡ, ಉಪಾಧ್ಯಕ್ಷರನ್ನಾಗಿ ರಮೇಶ ಮಸಬಿನಾಳ, ಲಾಲು ಕೊರಬು, ಸಿದ್ದರಾಮ ಪಾತರೊಟ್ಟಿ, ಮಹೇಶ ಹಿರೇಕುರಬರ, ಕಾರ್ಯದರ್ಶಿಯಾಗಿ ಮಂಜು ಜಾಲಗೇರಿ, ಖಜಾಂಚಿಯಾಗ ನಂದೀಶ ಪಾಟೀಲ ಅವರನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿರಕ್ತಮಠದ ಸಿದ್ದಲಿಂಗ ಸ್ವಾಮೀಜಿ, ತಹಶೀಲ್ದಾರ ವೈಎಸ್ ಸೋಮನಕಟ್ಟಿ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಬಸವರಾಜ ಹಾರಿವಾಳ, ಬಸವ ಸೈನ್ಯ ಸಂಸ್ಥಾಪಕ ಅಧ್ಯಕ್ಷ ಶಂಕರಗೌಡ ಬಿರಾದಾರ, ಪಂಚಮಸಾಲಿ ಸಮಾಜ ಅಧ್ಯಕ್ಷ ಬಸವರಾಜ ಗೊಳಸಂಗಿ, ಮುಖಂಡ ಸಂಗಮೇಶ ಓಲೇಕಾರ, ಶೇಖರ ಗೊಳಸಂಗಿ, ಉಮೇಶ ಹಾರಿವಾಳ ಸೇರಿದಂತೆ ಮುಂತಾದವರು ಇದ್ದರು. ಬಸವನಬಾಗೇವಾಡಿ ಬಸವೇಶ್ವರ ಜಾತ್ರಾ ಉತ್ಸವ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾದ ರವಿ ರಾಠೋಡ ಅವರನ್ನ ಊರಿನ ಗಣ್ಯರು ಸನ್ಮಾನಿಸಿದರು. ವರದಿ Mehboob Guntakal, one X news, Bagewadi.
ಯಾವ ರೀತಿಯಾಗಿ ಎಲ್ಲ ಹಿರಿಯರು ಕೂಡ ಮಾಡ್ತಾ ಬಂದಿದ್ದಾರೆ, ಅದಕ್ಕೆ ಸಂಪೂರ್ಣ ಜವಾಬ್ದಾರಿಯನ್ನ ನಮ್ಮ ಬಸವೇಶ್ವರ ಸೇವಾ ಸಮಿತಿಯ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ತೆಗೆದುಕೊಂಡಿದ್ದಾರೆ. ತಾವೆಲ್ಲರೂ ಕೂಡ ಸಹಕಾರ ಕೊಟ್ಟು ಮೂಲ ನಂದೀಶ್ವರ ಜಾತ್ರೆಯನ್ನ ಪ್ರತಿ ವರ್ಷಕ್ಕಿಂತ ಹೆಚ್ಚಾಗಿ ಅದ್ಧೂರಿಯಾಗಿ ಈ ವರ್ಷನೂ ಕೂಡ ಮಾಡೋಣ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಜಗತ್ತಿನಾದ್ಯಂತ ನಾವೆಲ್ಲರೂ ಕೂಡ ವಿಶ್ವಗುರು ಬಸವಣ್ಣವರ ಹೆಸರನ್ನ ಹೇಳ್ತೇವೆ. ಹೆಸರು ಎಲ್ಲ ಕಡೆಯೂ ಕೂಡ ರಾರಾಜಿಸ್ತದೆ. ಆ ಹೆಸರು ಇವತ್ತು ಬಸವನ ಬಾಗೇವಾಡಿಯಲ್ಲಿಯೇ ಹುಟ್ಟಿ ಇಡೀ ಜಗತ್ತಿಗೆ ಆದರ್ಶಕವಾಗಿರ್ತಕ್ಕಂತಹ ಒಬ್ಬ ಮಹಾನ್ ವ್ಯಕ್ತಿ, ಸಮತಾವಾದಿ, ಒಬ್ಬ ದಾರ್ಶನಿಕ ವಿಶ್ವಗುರು ಬಸವಣ್ಣವರು.
ಒಂಬತ್ತು ಲಕ್ಷದಷ್ಟು ವೆಚ್ಚವನ್ನು ಲಾಸ್ಟ್ ಇಯರ್ ಮಾಡಿದ್ದಾರೆ. ಅದೇ ರೀತಿ ಈ ವರ್ಷವೂ ಅದೇ ಆಸ್ಪಾಸಿನಲ್ಲಿ ತಮ್ಮ ಕಡೆಯಿಂದ ಒಂದು ಸಹಕಾರ ಬೇಕು. ಯಾವುದೇ ರೀತಿ ಸಾರ್ವಜನಿಕ ಹಣ ಅಥವಾ ದೇವರ ಹಣ ಅಂದರೆ ನಮ್ಮೆಲ್ಲರ ಆಸ್ತಿ ಇದ್ದಂತೆ. ಅದನ್ನು ನಾವು ಸಂರಕ್ಷಿಸುವುದು ನಮ್ಮೆಲ್ಲರ ಹೊಣೆಯಾಗಿರ್ತದೆ. ಜಾತ್ರಾ ಮಹೋತ್ಸವದಲ್ಲಿ ಯಾವುದೇ ಖರ್ಚು ವೆಚ್ಚಗಳು ಒಂದು ಪ್ರತಿ ವರ್ಷದಂತೆ ಏನು ಮಾಡ್ಕೊತ ಬಂದಿದೆ ಅದರಲ್ಲಿ ಆ ರೇಂಜಲ್ಲೇ ಇಟ್ಕೊಂಡು ನಾವು ಮಾಡೋಣ. ಮತ್ತು ತಮ್ಮೆಲ್ಲ ಸಹಾಯ ಸಹಕಾರ ಅಭಿ ಅಭಿವೃದ್ಧಿ ಪ್ರಾಧಿಕಾರದ ಎಲ್ಲ ಸಿಬ್ಬಂದಿಗಳ ಜೊತೆ ಇರಲಿ. ಮತ್ತು ಹೊಸದಾಗಿ ನಾವು ನಾನು ಬಂದಿದ್ದೇನೆ, ನನ್ನ ಜೊತೆನೂ ತಮ್ಮ ಸಹಕಾರ ಇರಲಿ ಅಂತ ಕೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಾವು ಜಾತ್ರೆಯನ್ನು ಮಾಡುವಂಥ ಸಮಯದಲ್ಲಿ ತಾರೀಖು ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಮೊದಲು ಮೂರು ದಿವಸಗಳವರೆಗೆ ಜಾತ್ರೆಯನ್ನು ಮಾಡುವಂಥ ಸಮಯದಲ್ಲಿ ಐದು ದಿವಸಗಳವರೆಗೆ ಜಾತ್ರೆಯನ್ನು ಮಾಡಬೇಕನ್ನಂಥ ಒಂದು ವಿಚಾರವನ್ನು ಇಟ್ಕೊಂಡಾಗ ಎಲ್ಲ ಊರಿನ ಗುರು ಹಿರಿಯರು ಒಳ್ಳೇದಾಕೈತೇನಂತ ಮಾತನ್ನು ಹೇಳಿದಾಗ ಮತ್ತೆ ನಾವು ಐದು ದಿವಸಗಳವರೆಗೆ ಅಪ್ಪ ಬಸವಣ್ಣನ ಜಾತ್ರೆಯನ್ನು ಮಾಡುವಂಥ ಸಮಯದಲ್ಲಿ ತಮ್ಮೆಲ್ಲರ ಸಹಕಾರ ನಮ್ಮ ಜೊತೆ ಇದೆ. ಮೂರು ವರ್ಷದಿಂದ ನಾವು ಐದು ದಿವಸದ ಜಾತ್ರೆಯನ್ನು ಮಾಡ್ಕೊಂಡು ಬಂದಿದ್ದೇವೆ. ನಾವು ಈಗಾಗಲೇ ಸಮಿತಿಯವರಾಗಲಿ, ಜಾತ್ರಾ ಕಮಿಟಿ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ ಅವರನ್ನೆಲ್ಲರನ್ನು ಗಣನೆಗೆ ತೆಗೆದುಕೊಂಡು ಈ ಜಾತ್ರೆಯ ಕಾರ್ಯಕ್ರಮವನ್ನು ಮಾಡುವಂಥ ಸಮಯದಲ್ಲಿ ನಾವು ಈಗಾಗಲೇ ಹಿಂದಿನ ದಿನಮಾನದಲ್ಲಿ ಉಳಿದಂಥ ದುಡ್ಡಿನಲ್ಲಿ ಇಪ್ಪತ್ತೈದು ಲಕ್ಷಗಳನ್ನು ಖರ್ಚು ಮಾಡಿ ಇವತ್ತು ನಂದಿ ರಂಗಮಂದಿರವನ್ನು ಮಾಡಿದಾಗ ಅಲ್ಲಿ ಪ್ರವಚನ ಹೇಳಲಿಕ್ಕೆ ಒಂದು ಅನುಕೂಲತೆ ಆಯ್ತನಂತ ಮಾತನ್ನು ನಾವು ಹೇಳಬೇಕಾಗ್ತಾ ಇದೆ. ಆ ಬಂದಂಥ ಹಣದಿಂದ ಯಾರು ಯಾರು ಆ ಹಣವನ್ನು ಮುಟ್ಟಂಗಿಲ್ಲ. ಅಪ್ಪ ಬಸವಣ್ಣನ ರೊಕ್ಕ ಮುಟ್ಟದೋ ಅದು ಬೆಂಕಿದ್ದಂಗೆ. ಆ ದುಡ್ಡನ್ನು ನಾವು ಬ್ಯಾಂಕಿನಲ್ಲಿ ಪ್ರತಿ ವರ್ಷ ಜಾತ್ರೆ ಆದ ನಂತರ ಈ ವರ್ಷ ಜಾತ್ರೆಯಲ್ಲಿ ದುಡ್ಡು ಎಷ್ಟು ಉಳಿತು, ಈ ವರ್ಷದ ಜಾತ್ರೆಯಲ್ಲಿ ದುಡ್ಡು ಎಷ್ಟು ಉಳಿತು ಅನ್ನಂಥ ಒಂದು ವಿಚಾರ ನೋಡಿದಾಗ ಈ ಮೂರು ವರ್ಷಗಳ ಅವಧಿಯಲ್ಲಿ ಇಪ್ಪತ್ತಾರು ಲಕ್ಷಗಳು ನಮಗೆ ಇವತ್ತು ಸಂಗ್ರಹವಾಗಿದ್ದಾವೆ ಜಾತ್ರೆ ಕಮಿಟಿ ದುಡ್ಡು.
ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎಂಬ ಬಸವಣ್ಣನವರ ವಚನವನ್ನು ಈ ಶುಭ ಸಂದರ್ಭದಲ್ಲಿ ಸ್ಮರಿಸುತ್ತಾ, ವರ್ಷದಂತೆ ಈ ವರ್ಷವೂ ಕೂಡ ಆಗಸ್ಟ್ ಹನ್ನೊಂದರಿಂದ ಹದಿನೈದನೇ ತಾರೀಕಿನವರೆಗೆ ಐದು ದಿನಗಳ ಕಾಲ ಈ ಒಂದು ಬಸವೇಶ್ವರ ಜಾತ್ರೆ ಜರುಗಲಿದೆ. ಈ ಒಂದು ಜಾತ್ರೆಯನ್ನು ಏನು ನಾವು ಕಳೆದ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ, ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಸಂಕಲ್ಪವನ್ನು ತೊಡಬೇಕಾಗಿದೆ. ಹೀಗಾಗಿ ಆ ಒಂದು ಜಾತ್ರೆ ಯಶಸ್ವಿಯಾಗಲಿಕ್ಕೆ ತಾವೆಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದೀರಿ. ಈ ಒಂದು ಜಾತ್ರೆ ಯಶಸ್ವಿ ಆಗಬೇಕಾದ್ರೆ ತಾವೆಲ್ಲರೂ ಕೂಡ ಸಹಾಯ ಸಹಕಾರವನ್ನು ಈ ಎಲ್ಲ ನಮ್ಮ ಬಸವನಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಮತ್ತು ಬಸವ ಸೇವಾ ಸಮಿತಿಗೆ ಹಾಗೂ ಈ ಜಾತ್ರಾ ಉತ್ಸವ ಸಮಿತಿಯ ಏನು ಪದಾಧಿಕಾರಿಗಳು ನೇಮಕ ಆಗ್ತಾರ ಅವರೆಲ್ಲರಿಗೂ ಸಹಕಾರವನ್ನು ನೀಡಬೇಕಾಗ್ತದ. ಅದಕ್ಕೆ ತಾವೆಲ್ಲರೂ ಕೂಡ ಸಹಕಾರವನ್ನು ನೀಡ್ತೀರಿ ಅಂತಕ್ಕಂಥ ಮನೋಭಾವನೆ ನನ್ನದು. ಸಾಕಷ್ಟು.